ಎಲ್ಲರಿಗೂ ನಮಸ್ಕಾರ. ಈ ದಿವಸ
ಅವ್ರು ಮಾತಾಡ್ಲಿ.
ಇಂದಿರಾ ಗಾಂಧಿ ಅವರು ಕಾಲದಲ್ಲಿ ಎಮರ್ಜೆನ್ಸಿ ಫೀಲ್ಡ್ ಅಂತ ಏನ್ ಮಾಡಿದ್ರು, ಇಂದಿಗೆ 50 ವರ್ಷ. ಈ ಒಂದು ದಿನವನ್ನ ಕರಾಳ ದಿನ ಅಂತ ಹೇಳಿ ಆಚರಿಸ್ತಾ ಇದ್ದಾರೆ. ಹಾಗೂ ಇಂಥ ಒಂದು ದಿನದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮುಖಂಡರುಗಳಿಗೆ, ಹಿರಿಯ ವ್ಯಕ್ತಿಗಳಿಗೆ ಅವರನ್ನ ಹುಡುಕಿ ಈ ಒಂದು ಸನ್ಮಾನ ಮಾಡುವ ಕೆಲಸವನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಕೆಆರ್ಪೇಟೆ ತಾಲೂಕು ಮಂಡಲದಿಂದ ನಾವು ಮಾಡ್ತಾ ಇದ್ದೇವೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.
ನಾವು ತುಂಬಾ ಹೃದಯದಿಂದ ನಮ್ಮ ಜನತಾ ಪಾರ್ಟಿ ಪಕ್ಷದಲ್ಲಿ ಭಾರಿ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ನಾವು ನಾಗಣ್ಣವರು ನಮ್ಮ ಕೆಆರ್ಪೇಟೆ ತಾಲೂಕಿನಲ್ಲಿ ನಮ್ಮನ್ನು ಹುಡುಕಿ ಒಂದು ಸನ್ಮಾನವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಈ ವಿಷಯದಲ್ಲಿ ನಾವು thank you ಅಂತ ಹೇಳ್ತೇವೆ. ಭಾರಿ ಗೌರವಿಸ್ತೇವೆ ಅವರನ್ನು.
ಮೋದಿ
ಮೋದಿಯವರನ್ನು ಸಹ ಗೌರವಿಸ್ತೇವೆ.